ಇದು ನಮ್ಮ ಕರ್ನಾಟಕ ಸೇನೆಯಲ್ಲ ಇಡೀ ಕರ್ನಾಟಕದ ಕನ್ನಡಿಗರಿಗೆ ಗೆಲುವು ಅಂತ ಹೇಳೋಕ್ಕೆ ನಾನು ಇದ್ದೀನಿ ಇದು ಬಹಳ ಇಡೀ ಕರ್ನಾಟಕದ ಕನ್ನಡದ ಭವಿಷ್ಯದ ಮಕ್ಕಳಿಗೆ ಭಾಳ ದೊಡ್ಡ ಜಯ ಯಾಕಪ್ಪ ಅಂದರೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಈ ಹೋರಾಟ ನಡೀತಾ ಬಂದಿದೆ ಇಲ್ಲಿ ತನಕ ವರದಿ ಜಾರಿಗೆ ಆಗಿರಲಿಲ್ಲ ಇದು ಏನಪ್ಪ ಅಂದರೆ ಕನ್ನಡದ ಮಕ್ಕಳಿಗೆ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಸರ್ಕಾರಿ ಕ್ಷೇತ್ರದಲ್ಲೆಲ್ಲ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿ ಕೊಡಬೇಕನ್ನೋ ಈ ಹೋರಾಟ ಈ ಹೋರಾಟದ ಬಗ್ಗೆ ನಾವು ಭಾಳಷ್ಟು ಹೋರಾಟ ಮಾಡಿದ್ವಿ ವಿವಿಧ ರೀತಿಯಾಗಿ ಹೋರಾಟ ಮಾಡಿದ್ವಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹೋರಾಟ ಮಾಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದರು ಈ ಅಧಿವೇಶನದಲ್ಲಿ ನಾವು ಇದನ್ನು ಚರ್ಚೆ ಮಾಡಿಬಿಟ್ಟು ಕಾನೂನು ಸಲಹೆಗಾರ ಸಲಹೆ ತೆಗೆದುಬಿಟ್ಟು ಮಾತಾಡ್ತೀವಿ ಅಂಥೇಳಿ ಅದರ ಪ್ರಕಾರ ಮತ್ತೊಮ್ಮೆ ಕನ್ನಡ ರಾಮಾಯಣ ಅಂತಾರೆ ಸಿದ್ದರಾಮಯ್ಯ ಅವರಿಗೆ ಯಾಕಂದ್ರೆ ಅವರಿಗೆ ಕನ್ನಡಿಗರ ಬಗ್ಗೆ ಭಾಳ ಅಭಿಮಾನ ಮತ್ತೊಮ್ಮೆ ಅವರು ನಿರೂಪಿಸಿದ್ದರೆ ಕನ್ನಡ ಕನ್ನಡ ರಾಮಯ್ಯ ಕನ್ ಸಿದ್ದರಾಮಯ್ಯನವರಿಗೆ ಕನ್ನಡದ ಅಭಿಮಾನ ಇದೆ ಅಂಥೇಳಿ ಅವರಿಗೆ ಧನ್ಯವಾದವನ್ನು ನಮ್ಮ ಪರವಾಗಿಲ್ಲ ಇಡೀ ಕರ್ನಾಟಕ ಜನತೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್ ಇದು ಅತ್ಯಂತ ಕನ್ನಡಿಗರಿಗೆ ಸಂತೋಷದ ವಿಷಯವಾಗಿದೆ ಮೊದಲನೇದಾಗಿ ಈ ನಮ್ಮ ಒಂದು ಹೋರಾಟ ಎಲ್ಲ ಕಡೆಗೆ ಮಾಧ್ಯಮ ಮಿತ್ರರು ಎಲ್ಲ ಕಡೆಗೆ ಒಂದು ಮಾಧ್ಯಮ ಮಾಡಿದ್ದೀರಿ ಅದಕ್ಕೆ ನಾನು ನಿಮಗೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಇನ್ನೊಂದೇನಾದ್ರೂ ಕನ್ನಡಿಗರ ಒಂದು ಹೋರಾಟ ಸತತವಾಗಿ ಹತ್ತೊಂಬತ್ತು ನೂರ ಎಂಬತ್ತಾರಕ್ಕೆ ಎಂಬತ್ತಾರಕ್ಕೇ ಜಾರಿಗೆ ಏನು ಮಾಡಿದ್ರಲ್ಲ ಸಂಪುಟ ಒಂದು ಸಮಿತಿ ರಚಿಸಿದ್ರು ಅಲ್ಲಿಂದ ಇಲ್ಲಿತನ ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ಈಗ ನಾವು ಹೋರಾಟ ನಮ್ಮ ಕರ್ನಾಟಕ ಸೇನೆಯಿಂದ ನಾವು ಹೋರಾಟ ಮಾಡಿದ್ದು ಅತ್ಯಂತ ಇದು ವಿಜಯಶಾಲಿ ಅಂತ ನಾವು ಹೇಳ್ಬೋದು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ ಇದು ಯಾಕಂದ್ರೆ ಕ ಕಲಬುರಗಿ ಜಿಲ್ಲೆಯಿಂದ ಹಿಡಿದು ಬೆಂಗಳೂರವರಿಗೆ ಬಸವಣ್ಣನವರು ರಾಜ್ಯಾಧ್ಯಕ್ಷರಾದ ನಮ್ಮ ಕರ್ನಾಟಕ ಸೇನೆ ಅವರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷರಾದ ಪ್ರವೀಣ್ ಕಟ್ಟಿಮನಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ದೊಡಮನಿ ಅನಂದ್ ದೊಡಮನಿಯವರು ಕೂಡ ಎಲ್ಲರೂ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಸ್ಪೆಷಲ್ ಆಗಿ ನಾನು ಏನದ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಈ ನಮ್ಮ ಕರ್ನಾಟಕ ಸೇನೆಯ ಒಂದು ಹೋರಾಟಕ್ಕೆ ಒಂದು ನಾವು ಮನವಿ ಸಲ್ಲಿಸಿದ್ದೇವೆ ಅವರಿಗೆ ಮನವರಿಕೆ ಮಾಡ್ಕೊಂಡಿದ್ದೆವು ಕರ್ನಾಟಕದಲ್ಲಿ ಇರುವಂಥ ಕನ್ನಡಿಗರಿಗೆ ಏನದ ಪ್ರತಿಶತ ಎಂಬತ್ತರಷ್ಟು ಖಾಸಗಿ ಮತ್ತು ಸರ್ಕಾರಿ ಯಾವುದೇ ಒಂದು ಸಿ ಡಿ ಮತ್ತು ಸಿ ಪೋಸ್ಟ್ಗಳ ಮುಖಾಂತರ ಕನ್ನಡಿಗರಿಗೆ ಒಂದು ಅವಕಾಶ ಉದ್ಯೋಗ ಅವಕಾಶ ದೊರಕಬೇಕು ಅಂಥೇಳಿ ನಾವು ಮಾಡಿದರು ಅದರಲ್ಲಿ ಕೆಲವಷ್ಟು ಭಾಳಷ್ಟು ಇದ್ದಾವೆ ಅವು ಪ್ರತಿಯೊಂದು ಅಂಶಗಳು ಯಾವಾಗಲೂ ಒಂದೇ ಇದರಲ್ಲಿ ಆಗೋಲ್ಲ ಒಂದು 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 ಸಭೆಯಲ್ಲಿ ಆಗ್ತದೆ ಈ ಒಂದು ಸಂತೋಷದ ವಿಷಯ ಅದ ಹೀಗಾಗಿ ಈ ಕರ್ನಾಟಕದಲ್ಲಿ ಕನ್ನಡಿಗರು ಎಲ್ಲ ಎಲ್ಲರಿಗೂ ನಮ್ಮ ಮುಂದಿನ ಭವಿಷ್ಯ ಮಕ್ಕಳಿಗೂ ಗೋಸ್ಕರ ಈ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಂದೇಶ ಆಗ್ತದೆ ಇನ್ನೂ ಮುಂದೆ ಕೆಲವೊಂದು ವಿಷಯಗಳದಾವ ಕೆಲವೊಂದು ಅಂಶಗಳದಾವೆ ಅದರಲ್ಲಿಯೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಜೊತೆ ನಮ್ಮ ಕರ್ನಾಟಕ ಸೇನೆ ಜೊತೆ ಏನದ ನಮಗೆ ಕೈ ಜೋಡಿಸ ಕೈ ಜೋಡಿಸಿ ಒಂದು ಜಯ ಈಗ ಅತ್ಯಂತ ದೊಡ್ಡ ಜಯ ತಂದುಕೊಟ್ಟದ ಎಲ್ಲ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೀನಿ ಸಿದ್ಧಲಿಂಗ್ ರಾಠೋಡ್ ಕಲಬುರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಮ್ಮ ಕರ್ನಾಟಕ ಸೇನೆ ಏನು ಹೇಳಂತೀರಿ ಎಲ್ಲರಿಗೂ ವಂದನೆಗಳು ಇವತ್ತಿನ ದಿವಸ ನಮಗೆ ಭಾಳ ಸಂತೋಷದ ದಿನ ನಮಗಷ್ಟೇ ಅಲ್ಲ ನಮ್ಮ ಕರ್ನಾಟಕದ ಜನತೆಗೆ ಮತ್ತು ನಮ್ಮ ಜಿಲ್ಲಾದ್ಯಂತ ನಮ್ಮ ಎಲ್ಲ ಪದಾಧಿಕಾರಿಗಳು ಭಾಳ ಹರ್ಷದಿಂದ ಇವತ್ತು ಇಲ್ಲಿ ಮಾಧ್ಯಮ ಮಿತ್ರರಲ್ಲಿ ಬಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ ಇದಕ್ಕೆ ಕಾರಣ ಏನಂದರೆ ಇವತ್ತಿನ ದಿವಸ ನಾವು ಇಷ್ಟು ಸಂತೋಷದಿಂದ ಇರೋಕ್ಕೆ ಕಾರಣ ಏನಂದ್ರೆ ನಾವು ಇಲ್ಲಿ ತನಕ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ ಅಣ್ಣ ಪಡುಕೋಟೆ ಅವರು ಡಾಕ್ಟರ್ ಮಹಿಷಿ ವರದಿ ಸಲುವಾಗಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಪದಾಧಿಕಾರಿಗಳು ಮಾಡಿದ್ದಾರೆ ನಮ್ಮ ಗುಲ್ಬರದಲ್ಲಿ ನನ್ನ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಆನಂದ ದೊಡಮನಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ದೀವಿ ಮತ್ತು ಒಂದು ಹೋರಾಟದಲ್ಲಿ ನಾವು ನಮ್ಮ ಜಿಲ್ಲಾಧ್ಯಕ್ಷರ ಕಚೇರಿಯಿಂದ ನಮ್ಮ ಕೆ ಕೆ ಆರ್ ಡಿ ಬಿ ಕಚೇರಿ ತನಕ ದೀಡ ದಂಡ ನಮಸ್ಕಾರ ಹಾಕ್ಕೊಂಡು ಹೋಗಿ ನಮ್ಮ ಅಶೋಕ್ ಭೀಮಳಿಯವರು ನಮ್ಮ ದಂಡ ನಮಸ್ಕಾರ ಹಾಕುತ್ತಾ ಹೋಗಿ ನಮ್ಮ ಇಲ್ಲಿನ ಉಸ್ತುವಾರಿ ಸಚಿವರಾದ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದರು ಆ ಮನವಿಯನ್ನು ಅವರು ಪಾಸಿಟಿವ್ ಆಗಿ ತಗೊಕೊಂಡು ಈಗಿನ ನಮ್ಮ ಅಧಿವೇಶನದಲ್ಲಿ ಆ ಧ್ವನಿ ಎತ್ತಿ ನಮ್ಮ ಭಾಗದ ಜನರಿಗೆ ಅಷ್ಟೇ ಅಲ್ಲ ನಮ್ಮ ಕರ್ನಾಟಕದ ಎಲ್ಲ ಕನ್ನಡಿಗರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಇದಕ್ಕೆ ತಾತ್ವಿಕವಾದ ಒಂದು ವಿಜಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾತ್ರ ಭಾಳ ಮಹತ್ವದ್ದು ಅದಕ್ಕಾಗಿ ನಾವು ಸರ್ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಅದ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ